Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ವ್ಯಕ್ತಿಗೆ ಇಂದು ರಾತ್ರಿ ನಿಮ್ಮ ಬಗ್ಗೆ ಯೋಚನೆ ಆಗತ್ತಾ, ನೆನಪಾಗತ್ತಾ ನಿಮ್ಮ ವಿಚಾರದಲ್ಲಿ? ಬೆಳಿಗ್ಗೆ ಹೊತ್ತು ಅಥವಾ ಅವರು ಯಾವುದೋ ಒಂದು ವಿಚಾರದಲ್ಲಿ ಅಥವಾ ಬೇರೆಯವರ ಒಟ್ಟಿಗೆ, ಫ್ರೆಂಡ್ಸ್ ಒಟ್ಟಿಗೆ, ಫ್ಯಾಮಿಲಿ ಒಟ್ಟಿಗೆ ಬ್ಯುಸಿಯಾಗಿರ್ತಾರೆ. ನಿಮ್ಮ ಬಗ್ಗೆ ಅವರು ಯಾವುದೇ ರೀತಿ ಫೀಲ್ಸ್ಗಳು ಇಟ್ಕೊಳ್ಳೋದಿಲ್ಲ. ಇಟ್ಕೊಂಡಿದ್ರು ಕೂಡ ಫ್ಯಾಮಿಲಿ ವಿಚಾರವಾಗಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅವ್ರನ್ನ ಮ್ಯಾನುಪ್ಲೇಟ್ ಮಾಡ್ತಾರೆ ಅನ್ನೋದು ನಿಮ್ಮ ತಲೆಯಲ್ಲಿರುತ್ತೆ. ಅವ್ರಿಗೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡೋದಕ್ಕೆ ಟೈಮ್ ಇರಲ್ಲ. ಇಂದು ರಾತ್ರಿ ಅವರ ಫೀಲಿಂಗ್ಸ್ ಏನಾಗಿರುತ್ತೆ ನಿಮ್ಮ ವಿಚಾರದಲ್ಲಿ, ಅವರ ಮನಸ್ಸಲ್ಲಿ ಅವರ ಡೀಪ್ ಫೀಲಿಂಗ್ ಏನಾಗಿದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಸೊ ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ಯಾವ ವ್ಯಕ್ತಿ ವಿಚಾರವಾಗಿ ಈ ರೀಡಿಂಗ್ನ ನೋಡ್ತಾ ಇದ್ದೀರಿ, ಆ ವ್ಯಕ್ತಿ ಹೆಸರನ್ನ 3 ಬಾರಿ ಹೇಳ್ತಾ ಅಥವಾ ಈ ವಿಡಿಯೋನ ಪೋಸ್ ಮಾಡಿ ಆ ವ್ಯಕ್ತಿ ಫೋಟೋ ನೋಡ್ತಾನಾದ್ರೂ ಈ ರೀಡಿಂಗ್ನ ನೋಡ್ಬೋದು. ಸೊ ಇಂದು ರಾತ್ರಿ ಆ ವ್ಯಕ್ತಿಗೆ ನಿಮ್ಮ ಬಗ್ಗೆ ಫೀಲಿಂಗ್ಸ್ ಇದೆಯಾ ಅಥವಾ ನೆನಪೇ ಆಗಲ್ವಾ, ಅವ್ರು ನೆನಪು ಮಾಡ್ಕೊಳ್ಳೋದಿಲ್ವಾ? ನೆನಪು ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಬಲವಾದ ಕಾರಣ ಏನಾಗಿದೆ? ಸೊ ಇದೆಲ್ಲ ಇವತ್ತಿನ ರೀಡಿಂಗಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ಇಂದು ರಾತ್ರಿ ನಿಮ್ಮ ಪರ್ಸನ್ ನಿಮ್ಮ ವಿಚಾರವಾಗಿ ಏನ್ ನೆನಪು ಮಾಡ್ಕೊಳ್ತಾರೆ, ಅವ್ರಿಗೆ ನಿಮ್ಮ ಬಗ್ಗೆ ಫೀಲಿಂಗ್ಸ್ ಇದೆಯಾ? ಫೀಲಿಂಗ್ಸ್ ಇದ್ರೆ ಅವರ ಡೀಪ್ ಹಿಡನ್ ಫೀಲಿಂಗ್ಸ್ ಏನಾಗಿದೆ ಅಂದ್ರೆ ಮುಚ್ಚಿಟ್ಟಿರುವ ಫೀಲಿಂಗ್ಸ್, ನಿಮ್ಮಿಂದ ಮುಚ್ಚಿಟ್ಟಿರುವ ಫೀಲಿಂಗ್ಸ್. ಸಪೋಸ್ ನೀವು ಅವರ ವಿಚಾರವಾಗಿ ಏನಾದರೂ ತಪ್ಪಾಗಿ ತಿಳ್ಕೊಳ್ತಾ ಇದ್ದೀರಾ, ಅಥವಾ ಅವ್ರು ಇರೋದೇ ಹಾಗ, ಅವರ ಮುಂದಿನ ನಿರ್ಧಾರಗಳೇನು ಅಂತ ಹೇಳಿ. ಹೆರೋಫೆಂಟ್ ಬರ್ತಾ ಇದೆ, ನೈನ್ ಆಫ್ ಸ್ವಾರ್ಡ್ಸ್ ಬರ್ತಾ ಇದೆ. ಓಕೆ, ಇಲ್ಲಿ ಅವರ ವಿಚಾರದಲ್ಲಿ ಅವರು ಒಂದಷ್ಟು ತಾಳ್ಮೆಗೆ ಒಳಗಾಗಿದ್ದಾರೆ ಅಂತಲೇ ಹೇಳ್ಬೋದು. ಒಂದಷ್ಟು ತಾಳ್ಮೆಯಿಂದ ಇದ್ದಾರೆ. ಇಲ್ಲಿ ನೀವು ಫುಲ್ ಆಫ್ ಡಿಪ್ರೆಷನಲ್ಲಿ ಇದ್ದೀರಿ. ಇಲ್ಲಿ ನೀವು ತುಂಬಾನೇ ಡಿಪ್ರೆಷನಲ್ಲಿದ್ದೀರಿ ಅಂತ ತೋರಿಸ್ತಾ ಇದೆ. ಅಲ್ಲಿ ಅವರು ತುಂಬ ತಾಳ್ಮೆಯಿಂದ ವರ್ತನೆ ಮಾಡ್ತಾ ಇದ್ದಾರೆ. ನೀವು ಎಷ್ಟು ಸತಿ ಫೋನ್ ಮಾಡಿ, ಎಷ್ಟು ಸತಿ ಮೆಸೇಜ್ ಮಾಡಿ, ಎಷ್ಟು ಸತಿ ಏನೆಲ್ಲ ಮಾಡಿ. ಸೊ ಇದು ಯಾರು ರೀಡಿಂಗ್ ಸೆಲೆಕ್ಟ್ ಮಾಡ್ಕೊಂಡಿದ್ರಿ, ಅವರ ಮನೆಯವರ ವಿಚಾರವಾಗಿಯೇ ಅವರು ನಿಮ್ಮಿಂದ ದೂರವಾಗೇ ಇದ್ದಾರೆ ಅಂತ ಹೇಳಬಹುದು. ಸೊ ಇಲ್ಲಿ ಅವರ ಮೈಂಡ್ ಕೂಡ ಫ್ಲಿಕ್ಚುಯೇಟ್ ಆಗ್ತಿದೆ. ನಿಮ್ಮ ಹತ್ರ ಮಾತಾಡಬೇಕು, ನಿಮ್ಮ ಜೊತೆಗಿರಬೇಕು, ಈ ರೀತಿ ಮೈಂಡ್ ಕೂಡ ಫ್ಲಿಕ್ಚುಯೇಟ್ ಆಗ್ತಾ ಇದೆ. ಬಟ್ ಆದರೆ ಅದನ್ನ ನಿಮ್ಮ ಮುಂದೆ ತೋರಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ತೋರಿಸ್ಕೊಂಡ್ರೆ ಈ ಸಂಬಂಧನ ನಾನು ಮತ್ತೆ ಕಂಟಿನ್ಯೂ ಮಾಡಬೇಕಾಗತ್ತೆ, ಅಥವಾ ಇನ್ನೊಂದು, ಅಥವಾ ಮತ್ತೆ ನಾಳೆ ಬೆಳಗ್ಗೆಯಿಂದ ಅದೇ ಕಾಂಟ್ಯಾಕ್ಟಲ್ಲಿ ಇರಬೇಕಾಗತ್ತೆ, ಮನೆಯವ್ರಿಗೆ ಏನು ಜವಾಬ್ದಾರಿ ಕೊಡಬೇಕಾಗತ್ತೆ, ಮನೆಯವ್ರನ್ನ ಫೇಸ್ ಮಾಡ್ಕೊಳ್ಳೋದಕ್ಕೆ ಆಗ್ತಾನೆ ಇಲ್ಲ. ಸೊ ಇವರು ಏನು ಥಿಂಕ್ ಮಾಡ್ತಾರೆ, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಜೊತೆ ಕಳೆದಿರೋ ಕ್ಷಣಗಳು, ದಿನಗಳು ಎಲ್ಲ ನೆನಪಾಗತ್ತೆ. ತುಂಬಾನೇ ನಿಮ್ಮ ಪ್ರೊಫೈಲ್ಸ್ಗಳನ್ನ ತೆಗೆದು ನೋಡೋದಾಗಿರ್ಬೋದು, ಅಥವಾ ನಿಮ್ಮ ಫೋಟೋನ ತೆಗೆದು ನೋಡೋದಾಗಿರ್ಬೋದು, ನಿಮ್ಮ ಜೊತೆ ಇದ್ದಿದ್ದನ್ನ ನೋಡೋದಾಗಿರ್ಬೋದು, ಈ ಥರದ್ದೆಲ್ಲ ಮಾಡ್ತಾರೆ. ಬಟ್ ಆದರೆ ಮನೆಯವ್ರಿಗೆ ಫೇಸ್ ಮಾಡೋದಕ್ಕೆ ಅವ್ರಿಗೆ ಶಕ್ತಿ ಇಲ್ಲ. ಸೊ ಇಲ್ಲಿ ಬರ್ನಿಂಗ್ ಟವರ್ ಬಂದಿರೋದ್ರಿಂದ ನಿಮ್ಮನ್ನ ಯಾರು ದೂರ ಮಾಡೋದಕ್ಕೆ ಪ್ರಯತ್ನ ಪಟ್ರಲ್ವಾ, ಅವರು ಒಂದಷ್ಟು ನಿಮ್ಮಿಬ್ಬರ ಸಂಬಂಧದಿಂದ ದೂರ ಆಗ್ತಾರೆ ಅಂತಾನೆ ತೋರಿಸ್ಬೋದು. ಯಾರು ಪದೇ ಪದೇ ನಿಮ್ಮನ್ನ ಅವ್ರನ್ನ ಮ್ಯಾನಿಪುಲೇಟ್ ಮಾಡೋದು, ಈ ಥರ ಇರಬೇಡ, ಈ ರೀತಿ ಇರು ಅಂತ ಹೇಳಿ ಅವ್ರನ್ನ ಮ್ಯಾನಿಪುಲೇಟ್ ಮಾಡೋದಾಗಿರ್ಬೋದು, ಏನೇ ಇರ್ಬೋದು. ಇಲ್ಲಿ ನಿಮ್ಮ ರಾತ್ರಿ ನಾನು ಇಲ್ಲಿ ನೋಡೋದಾದ್ರೆ ವಿಪರೀತ ಡಿಪ್ರೆಷನಲ್ಲಿ, ಹಳೆ ಯೋಚನೆಗಳು, ಮತ್ತೆ ಬರದೇ ಇಲ್ವೇನೋ ಅನ್ನುವ ಥಿಂಕು, ಲೈಫಲ್ಲಿ ಇದೆ, ನನ್ನ ಲೈಫಲ್ಲಿ ಇದೇ ಅಂತ್ಯದ ದಿನ ಅನ್ನೋ ರೀತಿ ನೀವು ಫೀಲ್ ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ ಪ್ರತಿ ಕ್ಷಣನೂ ತುಂಬಾ ನೋವಿಂದ ಕಳೀತಿದ್ದೀರಿ ಅಂತಲೇ ತೋರಿಸ್ಬೋದು. ಸೊ ಇಲ್ಲಿ ಅವ್ರಿಗೆ ಒಂದಷ್ಟು ಕನಸಿದೆ, ನಾನು ನೀವು ಒಟ್ಟಿಗೆ ಇರಬೇಕು, ನಾನು ಆಕೆ ಒಟ್ಟಿಗೆ ಆತನ ಒಟ್ಟಿಗೆ ಚೆನ್ನಾಗಿರಬೇಕು ಅನ್ನುವ ಮನಸ್ಥಿತಿನೂ ಕೂಡ ಬಂದ್ಬಿಡತ್ತೆ. ಮತ್ತೆ ಯಥಾ ಪ್ರಕಾರ ಬೆಳಿಗ್ಗೆ ಆಗ್ತಾ ಇದ್ದಂಗೆ ಅವ್ರ ಮೈಂಡ್ ಚೇಂಜ್, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಅಥವಾ ಅವ್ರ ಫ್ರೆಂಡ್ಸ್ ಜೊತೆನೋ ಅವ್ರ ಫ್ಯಾಮಿಲಿ ಜೊತೆನೋ ಕಾಲ ಕಳೆದಾಗ ಅವರೊಂದಷ್ಟು ಅವರನ್ನು ಗೊಂದಲಕ್ಕೀಡು ಮಾಡ್ತಾರೆ. ಈ ಕಡೆ ಅವ್ರ ಮನಸ್ಸಿಗೆ ಅನಿಸಿದ್ದು ಕೂಡ ಅವರೊಟ್ಟಿಗೆ ಶೇರ್ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಒಂದು ರೀತಿ ಮುಖವಾಡ ಹಾಕ್ಕೊಂಡೇ ಇದ್ದಾರೆ ಅಂತಲೇ ಹೇಳ್ಬೋದು ನಿಮ್ಮ ಪರ್ಸನ್. ಬೇರೆಯವ್ರ ಹತ್ರ ಇಲ್ಲ, ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋದೇ ಇಲ್ಲ, ಅದು ಇದು ಅಂತ ಹೇಳ್ತಾರೆ. ಬಟ್ ಈ ರಾತ್ರಿ ಆಗಿದ ಕೂಡಲೇ ಅವ್ರಿಗೆ ನಿಮ್ಮ ಬಗ್ಗೆ ಥಿಂಕ್ ಹೆಚ್ಚಾಗತ್ತೆ. ಅದರಲ್ಲೂ ನೀವು ಯಾವುದಾದ್ರೂ ಒಂದು ಮೆಸೇಜ್ ಹಾಕಿರೋದು, ಕಾಲ್ ಮಾಡಿದ್ದು, ಏನೋ ಒಂದು ನೋಡಿದಾಗ ಒಂದಷ್ಟು ಯೋಚನೆ ಮಾಡುವ, ನೆನಪು ಮಾಡ್ಕೊಳ್ಳುವಂಥ ಸಾಧ್ಯತೆಯೂ ಹೆಚ್ಚಿದೆ. ಇಲ್ಲಿ ಕೆಲವೊಬ್ಬರು ಲೈಫಲ್ಲಿ ಯಾವುದಾದ್ರೂ ಒಂದು ಫಂಕ್ಷನ್ನು, ಫ್ಯಾಮಿಲಿ ಒಟ್ಟಿಗೆ ಕಳೀತಾ ಇರೋದು, ಈ ಥರದ್ದೆಲ್ಲ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಅವ್ರಿಗೆ ನೀವೇನು ಫೀಲ್ ಮಾಡ್ಕೊಳ್ತಿದ್ದೀರಿ ಅಷ್ಟೊಂದು ಅವ್ರು ಫೀಲ್ ಮಾಡ್ಕೊಳ್ತಾ ಇಲ್ಲ ಅಂತಲೇ ತೋರಿಸ್ತತ್ತೆ. ಇಲ್ಲಿ ಕೆಲವು ವ್ಯಕ್ತಿಗಳಿಗೆ ಜವಾಬ್ದಾರಿ ಇದೆ. ಸೊ ಅವರು ನಿಮ್ಮ ರೀತಿ ಯೋಚನೆ ಮಾಡೋದಕ್ಕಿಂತ ಜವಾಬ್ದಾರಿಯುತವಾದ ವ್ಯಕ್ತಿಯಾಗಿ ಕೂಡ ಈ ಲೈಫಲ್ಲಿ ಅವ್ರು ಥಿಂಕ್ ಮಾಡ್ತಾ ಇದ್ದಾರೆ.
ಈಗಲ್ಲ, ಇನ್ನು ಕೆಲವೇ 4 ತಿಂಗಳ ನಂತರ ಮತ್ತೆ ಅವರು ಮಾತಾಡಿಸುವ ಸಾಧ್ಯತೆ ಆಗಿರ್ಬೋದು, ಹೊಸ ರೀತಿ ಹೊಸ ಮನುಷ್ಯನನ್ನ ನೀವು ನೋಡ್ತೀರಾ ಅಂತ ಇರ್ಬೋದು, ಅಥವಾ ಅವರು ಒಂದು ಜವಾಬ್ದಾರಿಯಿಂದ, ಅಥವಾ ಇಲ್ಲಿ ಯಾರಾದರೂ ಕೆಲಸ ಇಲ್ಲ, ಅಥವಾ ನಿಮ್ಮನ್ನ ಅವ್ರು ನೋಡ್ಕೊಳ್ಳೋದಕ್ಕೆ ಅವರು ಅಷ್ಟು ಅರ್ಹರಲ್ಲ, ಫಿನಾನ್ಷಿಯಲಿ ಅಷ್ಟು ಸ್ಟೇಬಲ್ ಇಲ್ಲ ಅಂತ ಹೇಳಿದ್ರೆ ಅವರು ಮುಂದಿನ ದಿನಗಳಲ್ಲಿ ಆ ಜವಾಬ್ದಾರಿಗೆ ಅವರು ಹೋಗೋರು ಇದ್ದಾರೆ, ತಲುಪ್ತಾರೆ. ಒಂದು ಯಾರಾದರೂ ಉಡಾಫೆ ವ್ಯಕ್ತಿ ಏನಾದರೂ ಇದ್ದರೆ, ಕೆಲಸ ಆಗಿರಲಿ, ಬಿಸ್ನೆಸ್ ಆಗಿರಲಿ, ಅದ್ರ ಬಗ್ಗೆ ಕೇರು ಏನು ಮಾಡದೇ ಇರುವಂಥ ವ್ಯಕ್ತಿ ಕೂಡ ಒಂದು ಜವಾಬ್ದಾರಿಯುತವಾದ ವ್ಯಕ್ತಿಯಾಗಿ ಪರಿವರ್ತನೆಯಾಗಿ ನಿಮ್ಮ ಹತ್ತಿರ ಬರುವ ಸಾಧ್ಯತೆ ಇದೆ. ಇಲ್ಲಿ ಹ್ಯಾಂಗ್ಡ್ ಮ್ಯಾನ್ ಬಂದಿರೋದ್ರಿಂದ ಅವರ ಯೋಚನೆ, ಈಗ ಅವ್ರು ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರೆ, ಆದರೆ ಜಾರಿಗೆ ತರೋದಿಲ್ಲ. ಮಾತಾಡಲೇಬೇಕು ಅನ್ನೋದು ಅವ್ರ ಮೈಂಡ್ ಸೆಟ್ ಇಲ್ಲ, ಫೋನ್ ಮಾಡಲೇಬೇಕು ಅನ್ನೋ ಧೈರ್ಯ ಇಲ್ಲ, ಕಾಲ್ ಮಾಡಬೇಕು ಅನ್ನೋ ಧೈರ್ಯ ಇಲ್ಲ. ಇದೆಲ್ಲ ಯಾಕಾಗಿ ಇಲ್ಲಿ ಅಂತ ಹೇಳಿದ್ರೆ, ಇಲ್ಲಿ ಹೇರೋಫೆಂಟ್ ಬಂದಿರೋದ್ರಿಂದ ಅವ್ರಿಗೆ ಒಂದಷ್ಟು ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಪರ್ಸನ್ಸ್ ಆಗಿರ್ಬೋದು, ಬುದ್ಧಿ ಹೇಳಿದ್ದಾರೆ, ಈ ಸಂಬಂಧ ಬೇಡ, ಅಥವಾ ಈ ಸಂಬಂಧ ತಪ್ಪು, ಅಥವಾ ಈ ವ್ಯಕ್ತಿಗಿಂತ ಬೇರೆ ವ್ಯಕ್ತಿ ನಿನ್ನ ಲೈಫಲ್ಲಿ ಸೂಕ್ತವಾಗಿ ಸಿಗ್ತಾರೆ ಅನ್ನೋ ಆ ಮಾತುಗಳು ಫ್ರೆಂಡ್ಸ್ ಒಟ್ಟಿಗೆ ಕಾನ್ವರ್ಸೇಷನ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಆ ರೀತಿ ಮ್ಯಾನುಪ್ಲೇಟ್ ಮಾಡ್ತಾ ಇರೋದ್ರಿಂದ ಅವರು ಅವರ ಆಸೆ ಕನಸುಗಳು ನಿಮ್ಮ ಮೇಲೆ ಏನಿದೆಯಲ್ವಾ ಅದನ್ನ ಮುಚ್ಚಿಡ್ತಾ ಇದ್ದಾರೆ ಅಂತಾನೆ ತೋರಿಸುತ್ತೆ. ಸೊ ಇಲ್ಲಿ ಅವರ ಜವಾಬ್ದಾರಿ ಹೆಚ್ಚಾಗಿರೋದ್ರಿಂದ ಮತ್ತೆ ಫ್ಯಾಮಿಲಿ ಫಂಕ್ಷನ್ಸ್ಗಳನ್ನ ಅಟೆಂಡ್ ಮಾಡ್ತಾ ಇರೋದ್ರಿಂದ, ಫ್ಯಾಮಿಲಿ ಟೈಮ್ ಕಳೀತಾ ಇರೋದ್ರಿಂದ ಅವ್ರು ಏನಾಗ್ತಿದೆ, ನಿಮ್ಮ ಬಗ್ಗೆ ಯೋಚನೆ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ. ಅವರು ಇಂದು ರಾತ್ರಿ ಅವ್ರು ಥಿಂಕ್ ಮಾಡ್ತಾ ಇದ್ದಾರಾ, ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರ ಅಂದರೆ ಹೌದು, ನಿಮ್ಮ ಪ್ರೊಫೈಲ್ಸ್ಗಳನ್ನ ಚೆಕ್ ಮಾಡೋದಾಗಿರ್ಬೋದು, ನಿಮ್ಮ ಬಗ್ಗೆ ಬೇರೆಯವ್ರ ಹತ್ರ ಕ್ಯೂರಿಯಾಸಿಟಿಯಿಂದ ಕೇಳೋದಾಗಿರ್ಬೋದು. ಬಟ್ ಆದರೆ ಅವರು ಹೇಳಿದಾಗ ಅದನ್ನು ಬೇರೆ ರೀತಿ ಮ್ಯಾನುಪ್ಲೇಟ್ ಆಗಿರ್ಬೋದು, ಆ ರೀತಿ ಮಾಡುವ ಸಾಧ್ಯತೆ ಇದೆ. ಈಗ ಆಲ್ರೆಡಿ ಈ ಸಂಬಂಧದಿಂದ ಅವರು ಸಾಕಾಗಿ ಹೋಗಿದ್ದಾರೆ, ಬೇಡ ಈ ಸಂಬಂಧ ನನಗೆ, ಇದನ್ನ ನಾನು ಮುಂದುವರ್ಸ್ಕೊಳ್ಳೋದಕ್ಕಾಗಲ್ಲ, ಅಥವಾ ಈ ಸಂಬಂಧದಲ್ಲಿ ತುಂಬ ಗಲಾಟೆ ಜಗಳಗಳು, ಈ ಸಂಬಂಧದಕ್ಕಿಂತ ಇನ್ನೊಂದು ಸಂಬಂಧ ಚೆನ್ನಾಗಿರುತ್ತೆ, ಈ ರೀತಿ ಇರೋದ್ರಿಂದ ಈಗ ಅವ್ರ ಮೈಂಡಲ್ಲಿ ಬೇಡ ಅಂತ ಬರುತ್ತೆ. ಬಟ್ ಆದರೆ ಇನ್ನು 4ರಿಂದ 6 ತಿಂಗಳಲ್ಲಿ ಮತ್ತೆ ಅವರು ಸ್ಟ್ರಾಂಗ್ ಆಗಿ ಈ ಸಂಬಂಧದ ಬಗ್ಗೆ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ ಅಂತಲೇ ಹೇಳ್ಬೋದು. ಹೊಸ ಹೊಸ ಐಡಿಯಾಗಳು ಅವ್ರ ತಲೆಯಲ್ಲಿ ಬರೋದಕ್ಕೆ ಶುರು ಆಗುತ್ತೆ. ಬಟ್ ಅಟ್ ಪ್ರೆಸೆಂಟ್ ಮೂಮೆಂಟ್ ಅವರು ಆರಾಮಾಗಿದ್ದಾರೆ, ನೀವೇ ಇಲ್ಲಿ ಡಿಪ್ರೆಷನ್ಗೆ ಒಳಗಾಗಿದ್ದೀರಿ. ಮಾನಸಿಕವಾಗಿ ಹಳೇ ವಿಚಾರಗಳನ್ನೇ ಮೆಲ್ಕು ಹಾಕಿ ಮೆಲ್ಕು ಹಾಕಿ ನೀವು ನಿಮ್ಮ ಬಗ್ಗೆ ಕೇರ್ ತಗೊಳ್ಳದೇ ಇರುವ ರೀತಿಗೆ ನೀವು ತಲುಪಿದಿರಿ ಅಂತಲೇ ಹೇಳ್ಬೋದು. ಇಲ್ಲಿ ನಿಮ್ಮ ಮಧ್ಯದಲ್ಲಿ ಯಾರ್ಯಾರು ಆಟ ಆಡೋದಕ್ಕೆ ಶುರು ಮಾಡಿದ್ದಾರೆ, ಯಾರ್ಯಾರು ನಿಮ್ಮನ್ನ ಡಿವೈಡ್ ಮಾಡಬೇಕು ಅಂತ ಕಾದು ಕೂತಿದ್ದಾರೆ, ಅವರು ಕೂಡ ದೂರವಾಗ್ತಾರೆ 3 ತಿಂಗಳ ನಂತರ. ಸೊ ಫ್ಯಾಮಿಲಿ ಟೈಮ್ ಕೊಡ್ತಾ ಇದ್ದಾರೆ ಅವರು, ನಿಮ್ಮಷ್ಟು ಅವರು ಕೊರಗ್ತಾ ಇಲ್ಲ.
ಅವರು ಯಾವುದೋ ಒಂದು ಟೈಮಲ್ಲಿ, ಯಾವುದೋ ಒಂದು ರಾತ್ರಿಯಲ್ಲಿ ಅವರು ನಿಮ್ಮ ಬಗ್ಗೆ ಯಾವುದೋ ಒಂದು ರಾತ್ರಿಯಲ್ಲ, ಇಂದು ರಾತ್ರಿ ಕೂಡ ಅವರು ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರೆ, ಯೋಚನೆ ಮಾಡ್ತಾರೆ, ನಿಮ್ಮ ಪ್ರೊಫೈಲ್ ತೆಗೆಯೋದು, ನಿಮ್ಮನ್ನು ನೋಡೋದು, ಈ ಥರದ್ದೆಲ್ಲ ಮಾಡ್ತಾರೆ. ಪೊಸೆಸಿವ್ ಇದೆ, ಬಟ್ ಆದರೆ ಫ್ಯಾಮಿಲಿಗೆ ಕಟ್ಟು ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಅವರು ಅವರ ಲೈಫಲ್ಲಿ ಫಿನಾನ್ಷಿಯಲಿ ಏನಾದರೂ ಎದುರು ನೋಡ್ತಾ ಇದ್ರೆ ಆ ಫಿನಾನ್ಷಿಯಲಿ ಸ್ಟೇಬಲ್ ಆಗುವಂಥ ಐಡಿಯಾಸ್ ಕೂಡ ಅವ್ರಿಗಿದೆ. ಕೆಲಸದಲ್ಲಿ ಕೂಡ ಅವರು ಒಂದು ಜವಾಬ್ದಾರಿನ ವಹಿಸ್ಕೊಂಡಿದ್ದಾರೆ, ಜವಾಬ್ದಾರಿಯುತವಾಗಿದ್ದಾರೆ ಅಂತಲೇ ಹೇಳ್ತಾ ಈ ಮೊದಲನೇ ರೀಡಿಂಗ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅವರ ರೀಡಿಂಗ್ ಬಂದು ಹೌದು, ಅವರು ನೆನ್ಪು ಮಾಡ್ಕೊಳ್ತಾರೆ ನಿಮ್ಮನ್ನು, ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ. ಬಟ್ ಆದರೆ ಧೈರ್ಯವಾಗಿ ಬರುವಂತಹ ಸಾಧ್ಯತೆ ಈಗಿಲ್ಲ. 4 ತಿಂಗಳ ನಂತರ ಸ್ಟ್ರಾಂಗ್ ಆಗಿ ಈ ಸಂಬಂಧದ ವಿಚಾರವಾಗಿ ಅವ್ರು ಥಿಂಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಇದು ಮೊದಲನೆಯ ರೀಡಿಂಗ್ ಆಗಿತ್ತು. ಯಾರೆಲ್ಲ ಸೆಕೆಂಡ್ ಸ್ಟೋನ್, ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ಇಂದು ರಾತ್ರಿ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರ? ಅವ್ರಿಗೆ ನಿಮ್ಮ ನೆನಪು ಕಾಡುತ್ತಾ? ಅವರು ಚಿಂತಿತರಾಗ್ತಾರಾ ನಿಮ್ಮ ಬಗ್ಗೆ ಅಂತ ಹೇಳಿ. ಇಲ್ಲಿ 4 ಆಫ್ ಕಪ್ಸ್ ಬರ್ತಾ ಇದೆ. ಅವ್ರಿಗೆ ನಿಮ್ಮ ನೆನಪಿದೆಯಾ? ಎಸ್, ಎಮೋಷ್ನಲಿ ತುಂಬ ನೆನಪಿದೆ. ಏಕೆ ಅಂದರೆ ಇದು ಇವತ್ತು ನಿನ್ನೆಯ ಸಂಬಂಧಗಳಲ್ಲ. ಓಕೆ, ಇಲ್ಲಿ ಇದೆ ಒಂದಷ್ಟು ಪ್ರೀತಿ ಇದೆ, ಕನ್ಸರ್ನ್ ಇದೆ, ಎಲ್ಲ ಇದೆ. ಆದರೆ ಕೆಲವೊಂದು ಟೈಮ್ ನಿಮ್ಮ ಮಿಸ್ಟೇಕ್ಸ್ಗಳೇ ನಿಮ್ಮನ್ನು ಕೊರಗುವ ರೀತಿ ಮಾಡಿದೆ ಅಂತ ಹೇಳ್ಬೋದು. ಅವರು ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರಾ ಅಂತ ನೋಡಿದಾಗ ಅವರ ಲೈಫಲ್ಲಿ ಮೂರನೇ ವ್ಯಕ್ತಿ ಕೂಡ ಇದ್ದಾರೆ. ಸೊ ಮೂರನೇ ವ್ಯಕ್ತಿ ಅಂದ ತಕ್ಷಣ ಇಲ್ಲಿ 3 ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಫಿನಾನ್ಷಿಯಲಿನೋ ಅಥವಾ ಮನೆಯಲ್ಲಿ ಅವ್ರಿಗೆ ಒಂದಷ್ಟು ಒಂದು ದುಡಿಮೆಗೆ ದಾರಿ ಮಾಡಿಕೊಟ್ಟವರು ಏನೋ ಇರ್ಬೋದು, ಅವರ ಮಾತಿಗೆ ಕಟ್ಟು ಬಿದ್ದಿದ್ದಾರೆ. ಸೊ ಇಲ್ಲಿ ನೀವು ಕೂಡ ವಿಪರೀತ ಮಾತಾಡಿದ್ದೀರಿ, ಅವ್ರಿಗೆ ಹರ್ಟ್ ಮಾಡಿದಿರಿ, ಅವ್ರನ್ನ ಅವರ ಮನಸ್ಸಿಗೆ ನೀವು ಎಷ್ಟು ನೋವು ಮಾಡಬೇಕೋ ಅಷ್ಟು ನೋವು ಕೊಟ್ಟಿದ್ದೀರಿ ಆಲ್ರೆಡಿ. ಆ ನೋವು ಕೊಟ್ಟ ಮೇಲೆ ನಿಮಗೆ ಅದನ್ನು ತಗೊಳ್ಳೋದಕ್ಕೆ ಬರ್ತಾ ಇಲ್ಲ. ಅವರು ಎಷ್ಟೋ ಸಲ ಜೊತೆಗಿದ್ದಾಗ ಬೇಡವೇ ಬೇಡ, ಅಥವಾ ಬ್ಲಾಕ್ ಮಾಡೋದು, ಅಥವಾ ಈ ಸಂಬಂಧ ಬೇಡ ಅಂತ ಹೇಳೋದು, ನೀವೇ ಅಳೋದು, ನೀವೇ ಕರೆಯೋದು, ಈ ರೀತಿ ಎಲ್ಲ ಮಾಡಿದಿರಿ. ಆ ವ್ಯಕ್ತಿಗೂ ಕೂಡ ನಿಮ್ಮ ಬಗ್ಗೆ ತುಂಬಾ ಎಮೋಷನ್ಸ್ ಇದೆ ಅಂತಲೇ ಹೇಳ್ಬೋದು, ಇತ್ತು ಅಂತಲೂ ಹೇಳ್ಬೋದು.
ಸೊ ಇಲ್ಲಿ ನೀವು ಕೂಡ ಅಷ್ಟೇ ಆ ವ್ಯಕ್ತಿನ ಮುಂಚೆ ಏನು ಮಾಡಿದ್ರಿ, ಅವರ ಯೋಗ್ಯತೆಯಿಂದ ನೀವು ಕೆಲವು ಸಲ, ಎಲ್ಲರಿಗೂ ಹೇಳ್ತಾ ಇಲ್ಲ ಇಲ್ಲಿ, ಅವ್ರವ್ರ ಮನಸ್ಸಿಗೆ ಗೊತ್ತಿರುತ್ತೆ, ಅವರ ಯೋಗ್ಯತೆನೂ ಕೂಡ ಅಳೆದಿದ್ದಿದೆ, ಅಹಂಕಾರದಿಂದ ಮಾತಾಡಿದ್ದು ಕೂಡ ಇದೆ ನಿಮ್ಮದು. ಸೊ ಇಲ್ಲಿ ಈ ಸಂಬಂಧದಲ್ಲಿ ನೆನಪು, ಪ್ರೀತಿಯಿಂದ ನೆನಪು ಮಾಡ್ಕೊಳ್ಳೋದಕ್ಕಿಂತ ಇಲ್ಲಿ ನೀವು ನಿಮ್ಮ ಮುಂದಿನ ಹೆಜ್ಜೆ ಏನಾಗಿರುತ್ತೆ ಅಥವಾ ಅವರ ಮುಂದಿನ ಹೆಜ್ಜೆ ಏನಾಗಿರುತ್ತೆ, ಎಲ್ಲರನ್ನೂ ನೋಡೋದು, ಎಲ್ಲರನ್ನೂ ನೆನಪು ಮಾಡ್ಕೊಳ್ಳೋದು. ಇಲ್ಲಿ ಸಾಕಷ್ಟು ಸ್ವಾರ್ಡ್ಸ್ಗಳನ್ನ ನಾನು ನೋಡ್ತಾ ಇದ್ದೀನಿ. ಇಲ್ಲಿ ನೀವು ಕೂಡ ಡಿಪ್ರೆಷನ್ನಿಂದ ಕೊರಗ್ತಿದ್ದೀರಿ, ಇಲ್ಲಿ ಅವರು ಕೂಡ ಡಿಪ್ರೆಷನ್ನಿಂದ ಕೊರಗ್ತಾ ಇದ್ದಾರೆ. ಅವ್ರಿಗೆ ಹೇಗಾಗಿದೆ ಅಂತ ಹೇಳಿದ್ರೆ, ಜೊತೆಗಿದ್ರೆ ನೆಮ್ಮದಿ ಇರಲ್ಲ, ದೂರ ಹೋದ್ರೆ ಅದು ಕೂಡ ನೆಮ್ಮದಿ ಇರಲ್ಲ. ಇಲ್ಲಿ ಇಬ್ರು ಕೂಡ ಒಂದು ಒಳ್ಳೆಯ ನಿರ್ಧಾರದಕ್ಕೆ ಬರ್ತಾ ಇಲ್ಲ. ಒಂದು ನೀವು ಪಾಸ್ಟಲ್ಲಿ ಮಾತಾಡಿರುವಂಥ ಮಾತುಗಳು ಆ್ಯಕ್ಚುಲಾಗಿ ಇಬ್ರಿಗೂ ಕೂಡ ಒಳ್ಳೆ ಎಮೋಷನ್. ಸ್ಟಾರ್ಟಿಂಗಲ್ಲಿ ನಿಮ್ಮಂಥ ಪೇರ್ ಇಲ್ಲ, ನಿಮ್ಮಂಥ ಕಪಲ್ ಇಲ್ಲ, ಇಂಥ ಪ್ರೇಮಿ ಇಲ್ಲ, ಇಂಥ ಪ್ರೀತಿ ಇಲ್ಲ, ಇಂಥ ರಿಲೇಷನ್ಶಿಪ್ ಇಲ್ಲ, ಇಂಥ ರಿಲೇಷನ್ಶಿಪ್ ಆ ಬಾಂಡಿಂಗಲ್ಲಿ ಇದ್ದವರು ಗಂಟೆಗಟ್ಟಲೆ ಮಾತಾಡಿಕೊಂಡು ಗಂಟೆಗಟ್ಟಲೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಈ ರೀತಿ ಇದ್ದವರು ಹೋಗ್ತಾ ಹೋಗ್ತಾ ಇಲ್ಲಿ ಸ್ಟಾರ್ಟಿಂಗ್ ನಿಮ್ಮ ಮಾತಿಂದನೇ ಅವ್ರಿಗೆ ಹರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ನಂತರದಲ್ಲಿ ಅವರು ಎಚ್ಚರಿಕೆಯಿಂದ ಮತ್ತು ನಿಮ್ಮನ್ನ ನೀವು ಒಂದು ಪಟ್ಟು ಹರ್ಟ್ ಮಾಡಿದಾಗ ಅವರು 10 ಪಟ್ಟು ಹರ್ಟ್ ಮಾಡಿದ್ದಾರೆ ನಿಮಗೆ. ಇಲ್ಲಿ ನೀವು ಡಿಪ್ರೆಷನ್ಗೆ ಹೋಗಿದ್ದೀರಿ, ಇಲ್ಲಿ ಅವರು ಕೂಡ ಡಿಪ್ರೆಷನ್ಗೆ ಹೋಗಿದ್ದಾರೆ. ಬಟ್ ಆದರೆ ಆ ಡಿಪ್ರೆಷನ್ ಏನು ಅಂತ ಹೋಗ್ತಾ ಇದ್ದೀರಲ್ವಾ, ಅವರು ಈ ಡಿಪ್ರೆಷನಲ್ಲಿ ಒಂದು ಕೊನೆಯ ದಿನಗಳನ್ನ ಕಳೀತಾ ಇದ್ದಾರೆ. ಇಲ್ಲಿ ನೀವು ಅವ್ರು ಎಷ್ಟೋ ಸಲ ನಿಮ್ಮೊಟ್ಟಿಗೆ ಚೆನ್ನಾಗಿದ್ದಾಗ ರೀಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಎಷ್ಟೋ ಪ್ರಯತ್ನ ಪಟ್ಟಿದ್ದಿದೆ, ಅದಕ್ಕೆ ನೀವು ಈಗೋಯಿಂದ ಉತ್ತರಿಸಿದ್ದು ಇದೆ. ಸೊ ಈಗ ಯಾವ ರೀತಿಯಾಗಿದೆ ಅಂದರೆ, ಅವರು ಬಂದರೆ ಸಾಕು ಅನ್ನುವ ರೀತಿ ನೀವು ಹೋಗಿದ್ದೀರಿ. ಕೆಲವೊಂದು ಸಲ ಅದೇ ರೀತಿ ಆಗಿದೆ. ಇಷ್ಟು ದಿವಸ ಎಷ್ಟೋ ಮಾತುಗಳಾಡಿದಿರಿ, ಎಷ್ಟೋ ಇದು ಮಾಡ್ಕೊಂಡಿದ್ದೀರಿ, ಆ ಟೈಮಲ್ಲಿ ಆ ವ್ಯಕ್ತಿ ಸ್ಟ್ರಾಂಗ್ ಆಗಿ ತಗೊಂಡಿಲ್ಲ, ಯಾವುದೋ ಒಂದು ಪುಟ್ಟ ವಿಚಾರನ ತಗೊಂಡು ಆ ವ್ಯಕ್ತಿ ನಿಮ್ಮಿಂದ ದೂರ ಆಗೋ ರೀತಿ ಈ ರೀತಿ ಎಲ್ಲ ನಡೀತಾ ಇದೆ. ಬಟ್ ಇಲ್ಲಿ ನಾನು ಈ ಸಂಬಂಧ ಈ ರಾತ್ರಿ ಅವ್ರು ಥಿಂಕ್ ಮಾಡ್ತಾರ ಅಂತ ಹೇಳಿದ್ರೆ, ಈ ರಾತ್ರಿ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರೆ, ಬರೀ ನೀವು ಹರ್ಟ್ ಮಾಡಿರೋ ವಿಚಾರ ಆಗಿರ್ಬೋದು, ನಿಮ್ಮಿಂದ ದೂರ ಆಗಲೇಬೇಕು ಅಂತ ಆಗಿರ್ಬೋದು, ಅಥವಾ ಈ ಸಂಬಂಧ ಕನೆಕ್ಟ್ ಆಗಿಬಿಟ್ರೆ ನನಗೆ ತಲೆನೋವು ಅನ್ನೋದಾಗಿರ್ಬೋದು, ಅಥವಾ ಅವರೇ ನಿಮಗೆ ಚುಚ್ಚು ಮಾತುಗಳಿಂದ ಈಗ ಹರ್ಟ್ ಮಾಡುವಂಥದ್ದಾಗಿರಬಹುದು. ನೀವು ಈ ಸಂಬಂಧನ ಎಷ್ಟೋ ಸಲ ಕನೆಕ್ಟ್ ಮಾಡ್ಕೊಳ್ಬೇಕು ಅಂತ ಹೋಗಿದ್ದೀರಿ. ಆ್ಯಕ್ಚುಲಾಗಿ ನೀವು ಮಾತಾಡಿದ್ರಂದ್ರೆ ನೀವು ಕೆಟ್ಟವರಲ್ಲ, ಬಟ್ ನಿಮಗೆ ಅನ್ಸಿದ್ದನ್ನ ಹೇಳ್ಕೊಳ್ಳೋ ರೀತಿ ಸರಿ ಇಲ್ಲ. ಇಲ್ಲಿ ನೈಟ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಆ ವ್ಯಕ್ತಿ ಒಂದಷ್ಟು ಅವರ ಕೆರಿಯರ್ ಬಗ್ಗೆ ಫೋಕಸ್ ಮಾಡ್ತಾ ಇದ್ದಾರೆ, ಅವ್ರ ಕೆಲಸದ ಬಗ್ಗೆ ಫೋಕಸ್ ಮಾಡ್ತಾ ಇದ್ದಾರೆ, ಅವರು ಫಿನಾನ್ಷಿಯಲಿ ಫಿಟ್ ಆಗೋದ್ರ ಬಗ್ಗೆ ಫೋಕಸ್ ಮಾಡ್ತಾ ಇದ್ದಾರೆ.
ಸೊ ಅವ್ರಿಗೆ ಈ ರಾತ್ರಿ ನಿಮ್ಮ ನೆನಪು ಕಾಡುತ್ತಾ ಅಂತ ನೋಡಿದ್ರೆ, ಮುಂದೆನಾದರೂ ಈ ಲೈಫಲ್ಲಿ ಅವರು ಬದಲಾಗ್ತಾರಾ, ನಿಮ್ಮಂತೆ ಆಗ್ತಾರಾ, ನಿಮ್ಮಂತೆ ನೀವು ಅಂದಿರೋದೆಲ್ಲ ಮರಿತಾರಾ, ಸರಿ ಹೋಗ್ತಾರಾ? ಫೋರ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಮತ್ತೆ ನಿಮ್ಮಿಬ್ಬರ ನಡುವೆ ಆ ಸಂಬಂಧ ತುಂಬಾ ಸರಿ ಹೋಗುತ್ತೆ. ಒಳ್ಳೊಳ್ಳೆ ಖುಷಿ ವಿಚಾರಗಳು ನಿಮಗೆ ಅವರಿಂದ ಬರುತ್ತೆ, ಅವ್ರಿಗೆ ನಿಮ್ಮಿಂದನೂ ಕೂಡ ಹೋಗುತ್ತೆ. ಬಹುಶಃ ನಿಧಾನವಾಗಿ ಆ ವ್ಯಕ್ತಿ ಒಂದಷ್ಟು ನಿಮ್ಮ ಪ್ರೀತಿ ವಿಚಾರವಾಗಿ ನೀವು ಸೈಲೆಂಟಾಗಿದ್ದಾಗ ಅಥವಾ ನಿಮ್ಮ ಪಾಡಿಗೆ ನೀವಿದ್ದಾಗ ಒಂದಷ್ಟು ತಿಂಗಳುಗಳ ಕಾಲ ನಿಮ್ಮ ಬಗ್ಗೆ ನೀವು ಅವರು ಬಿಟ್ಟು ಹೋದ ಮೇಲೆ ಎಷ್ಟು ಮಿಸ್ ಮಾಡ್ಕೊಂಡ್ರಿ, ಈ ಥರದ್ದೆಲ್ಲ ವಿಚಾರಗಳು ಆ ವ್ಯಕ್ತಿ ಹತ್ರ ತಲುಪುವಂಥ ಸಾಧ್ಯತೆಯೇ ಹೆಚ್ಚಾಗಿದೆ. ಆ ವ್ಯಕ್ತಿಗೆ ಆ ಪ್ರೆಸೆಂಟ್ ಮೂಮೆಂಟ್ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಹೀಗೆ ಹೀಟ್ ಆಫ್ the moment ಏನಾಗಿದೆ ಅಂತ ಹೇಳಿದ್ರೆ, ಆ ವ್ಯಕ್ತಿಗೆ ಜಗಳದ ಬಿಸಿ ವಾತಾವರಣಗಳೇ ದೊಡ್ಡದಾಗಿದೆ. ಈಗ ನೀವೇನಾದರೂ ಅವ್ರಿಗೆ ಮಾತಾಡೋದಕ್ಕೆ ಟ್ರೈ ಮಾಡಿದ್ರೆ ಇದು ದೊಡ್ಡದಾಗಿ ಹೋಗುತ್ತೆ. ಅವರು ಡಿಸೈಡ್ ಮಾಡಿದ್ದಾರೆ ಇದು ಯಾವುದು ಬೇಡ, ಈ ಕಡೆ ಕೆಲವೊಂದು ದೃಢ ನಿರ್ಧಾರ ತಗೊಂಡಿದ್ದಾರೆ, ನಾನು ನನ್ನ ಕೆಲಸದ ಬಗ್ಗೆ ಫೋಕಸ್ ಮಾಡಬೇಕು, ನನ್ನ ಫಿನಾನ್ಷಿಯಲಿ ವಿಚಾರದ ಬಗ್ಗೆ ಫೋಕಸ್ ಮಾಡಬೇಕು, ಈ ರೀತಿ ಎಲ್ಲ ದೃಢವಾಗಿ ನಿರ್ಧಾರ ತಗೊಂಡಿದ್ದಾರೆ. ಸೊ ದೃಢವಾಗಿ ನಿರ್ಧಾರ ತಗೊಂಡಿರೋದ್ರಿಂದ ನೀವು ಎಷ್ಟು ಸೈಲೆಂಟ್ ಆಗಿರ್ತೀರಿ ಅಷ್ಟು ಉತ್ತಮ. ಕೆಲವು ಸಲ ಕಂಪೇರ್ ಮಾಡುವ ಅವಕಾಶನೂ ಇದೆ. ನಾನು ಅವಳ ಜೊತೆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಅಥವಾ ನಾನು ಅವನ ಜೊತೆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು, ನನ್ನ ಲೈಫ್ ಹಾಗಿರ್ತಿತ್ತು, ಅಥವಾ ಬೇರೆ ಹೆಣ್ಣು ಮಕ್ಕಳನ್ನ ನೋಡಿದಾಗ ನಾನು ನನ್ನ ವೈಫ್ ಥರ ಆಗಿರ್ಬೋದು, ನನ್ನ ರಿಲೇಷನ್ಶಿಪ್ಪಲ್ಲಿರುವಂಥ ಹುಡುಗಿ ಥರ ಆಗಿರ್ಬೋದು, ಹುಡುಗನ ಥರ ಆಗಿರ್ಬೋದು, ನನ್ನ ಹಸ್ಬೆಂಡ್ ಥರ ಆಗಿರ್ಬೋದು, ನನ್ನ ಬಾಯ್ ಫ್ರೆಂಡ್ ಥರ ಆಗಿರ್ಬೋದು, ಈತನಲ್ಲ. ಅದು ಯಾರೇ ವ್ಯಕ್ತಿ ಜೊತೆ ಅವರು ಮಾತಾಡಿರಲಿ, ಏನೇ ಇರಲಿ, ಒಂದಷ್ಟು ನೆನಪು ಮಾಡ್ಕೊಳ್ತಾರೆ. ಅದರಲ್ಲೂ ಕೂಡ mid night deep feelings ಏನಿದೆ ಅಂದರೆ, ಈ ವ್ಯಕ್ತಿ ಯಾರೇ ಅವ್ರ ಲೈಫಲ್ಲಿ ಮಾತಾಡಿಸ್ತಾ ಇರಲಿ, ಯಾರೇ ಅವ್ರನ್ನ ಸಾಂತ್ವನ ಮಾಡೋದಾಗಿರಲಿ, ಏನೇ ಇರಲಿ, ಅವ್ರ ಮೈಂಡಲ್ಲಿ ಒಂದು ಕಲ್ಪನೆ ಅನ್ನೋದಿದೆ. ಛೇ, ನನ್ನ ಹುಡುಗಿ ಥರ ಇವರಲ್ಲ, ನನ್ನ ಹುಡುಗನ ಥರ ಇವರಲ್ಲ. ಎಲ್ಲ ಎಷ್ಟೇ ಜಗಳ ಆಡಿರಲಿ, ನೀವು ಎಷ್ಟೇ ಹರ್ಟ್ ಮಾಡಿರಲಿ, ಆ ಕಾನ್ಸೆಪ್ಟ್ ಅವ್ರ ತಲೆಯಲ್ಲಿ ಒಂದ್ಸಲ ಹೋಗುತ್ತೆ. ಸೊ ಯಾವುದೋ ಒಂದು ಟೈಮಲ್ಲಿ ಈ ಥರದ್ದೊಂದು ಯಾರೋ ವ್ಯಕ್ತಿಗಳನ್ನ ನೋಡಿದಾಗಿರ್ಬೋದು, ಯಾವುದೋ ಪ್ರೊಫೈಲ್ಸ್ಗಳನ್ನ ನೋಡಿದಾಗಿರ್ಬೋದು, ನಿಮ್ಮ ನೆನಪು ಕಾಡೋದು ಕೂಡ ಶುರು ಆಗಿದೆ ಅವ್ರಿಗೆ. ಅಂದರೆ ನಿಮ್ಮ ರೀತಿ ಇಲ್ಲ, ನಿಮ್ಗಿಂತ ಹೆಚ್ಚಾಗಿಲ್ಲ ಅನ್ನುವ ಕಂಪ್ಯಾರಿಸನ್ ಕೂಡ ಆ ವ್ಯಕ್ತಿ ಮಾಡ್ತಾರೆ.
ಸಪೋಸ್ ಅವರು TV ನೋಡುವಾಗ ಆಗಿರ್ಬೋದು ಅಥವಾ ಮೊಬೈಲ್ ನೋಡುವಾಗ ಆಗಿರ್ಬೋದು, ಏನಾಗ್ತಾ ಇರತ್ತೆ ಅವ್ರ ಮೈಂಡಲ್ಲಿ, ನನ್ನ ಹುಡುಗಿ ಥರ ಇಲ್ಲ, ಛೇ ನನ್ನ ಹುಡುಗಿ ಥರ ಈಕೆ ಇದ್ದಾಳೆ, ಸಾರಿ ನನ್ನ ಹುಡುಗಿ ಥರ ಇಲ್ಲ ಅನ್ನೋದು ಯಾರನ್ನಾದ್ರೂ ಹುಡುಗಿನ ನೋಡಿದಾಗ, ಡೈರೆಕ್ಟಾಗಿ ನೋಡಿದಾಗ, ಮಾತಾಡಿದಾಗ, ಈ ಫೋನಲ್ಲಿ ಯಾವುದೋ ಒಂದು ಹೀರೋಯಿನ್ನ ನೋಡೋದು, ಯಾವುದೋ ಒಂದು ವೀಡಿಯೋಸ್ನ ನೋಡೋದು, ಏನೋ ಒಂದು ನೋಡಿದಾಗ ಅವ್ರಿಗೆ ನಿಮ್ಮ ನೆನಪು ಸಡನ್ನಾಗಿ ಆಗತ್ತೆ. ನನ್ನ ಲೈಫಲ್ಲೂ ಈ ಥರ ಆಯಿತು, ನನ್ನ ಲೈಫಲ್ಲೂ ಹೀಗಾಗಿದೆ, ಮರಿಬೇಕು ಅಂತ ಹೇಳಿದ್ರು ಅವ್ರಿಗೆ ಕೆಲವೊಂದು ಯೂನಿವರ್ಸ್ ಕಡೆಯಿಂದಲೇ ನಿಮ್ಮ ನೆನಪುಗಳು ಬರ್ತಾ ಇದೆ. Because ಇಲ್ಲಿ ನೀವು ಡಿಪ್ರೆಷನಲ್ಲಿದ್ದೀರಿ, ಅಳ್ತಿದ್ದೀರಿ, ಅವ್ರ ಬಗ್ಗೆ ಕೊರಗ್ತಿದ್ದೀರಿ, ಧ್ಯಾನ, ಮೆಡಿಟೇಷನ್, ಅಫರ್ಮೇಷನ್ ಎಲ್ಲ ಕಳಿಸ್ತಿದ್ದೀರಿ. ಅದು ಈ ರೀತಿಯಾಗಿ ನೆನಪುಗಳು ಅವ್ರಿಗೆ ಕಾಣಿಸೋದಕ್ಕೆ ಶುರು ಆಗಿದೆ ಅಂತ ಹೇಳ್ಬೋದು. ನಿಮ್ಮ ಪರ್ಸನ್ಗೆ ನಿಮ್ಮ ನೆನಪಿದೆ. ನೀವು ಎಷ್ಟು ಸೈಲೆಂಟಾಗಿ, ಎಷ್ಟು ತಾಳ್ಮೆಯಿಂದ, ಎಷ್ಟು ಖುಷಿಯಿಂದ ಇರ್ತೀರೋ ಆಗ ಅವರು ನಿಮ್ಮ ಬಗ್ಗೆ ಇಂಪ್ರೆಸ್ ಆಗುವ ಸಾಧ್ಯತೆ ಇದೆ. ಈಗ ಅವ್ರು ನಿರ್ಧಾರ ಮಾಡಿಬಿಟ್ಟಿದ್ದಾರೆ, ಈ ಸವಾಸನೆ ಸಾಕು ನನಗೆ ಅನ್ನುವ ರೀತಿ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಯಾರಿಗಾದ್ರೂ ಯೂಸ್ ಆಗಿದೆ, ಯೂಸ್ ಆಗತ್ತೆ ಅನ್ನೋದಾದರೆ ಅಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends.